ನಮಸ್ಕಾರ ಎಲ್ಲರಿಗೂ, ಬಾಳಿನ ನಾವಿಕ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ಸತ್ಯ ಅನಿಸಿದ್ರೆ ಅಥವಾ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಬಂಧು ಮಿತ್ರರಿಗೂ ಈ ಚಾನಲ್ ಬಗ್ಗೆ ಮಾಹಿತಿ ಕೊಡೋದನ್ನ ಮರಿಬೇಡಿ. ನನಗೆ ಬಂದಂಥ ಮಾಹಿತಿ ಏನಪ್ಪ ಅಂದರೆ, ಈ ಗ್ರಹಣದ ವಿಚಾರವನ್ನು ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಆ ಒಂದು ಕಾರಣಾಂತರವಾಗಿ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ನೋಡಿ, ನನ್ನ ಹಿಂದಿನ ಒಂದು ವಿಡಿಯೋಲಿ ತಿಳಿಸಿದ್ದೆ ಏನಂತ ಅಂದರೆ, ನಾವು ಗ್ರಹಣದ ವಿಚಾರ ಎಲ್ಲಿ ನೋಡ್ಬೋದು ಪಂಚಾಂಗದಲ್ಲಿ ಅನ್ನುವಂಥದ್ದು ನಾನು ತಮಗೆಲ್ಲ ತಿಳಿಸಿದ್ದೆ. ನೋಡಿ, ಪಂಚಾಂಗದಲ್ಲಿ 7ನೇ ನಂಬರ್ ಅಂದರೆ ಪೇಜ್ ನಂಬರ್ 7ನೇ ನಂಬರಲ್ಲಿ ತಾರೀಕು 17/2/2026 ಮಂಗಳವಾರ ಮಾಘ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಅಂತ ಇದೆ. ಒಂದು ಶುಭ ವಿಸುತ್ತದ ಸೂರ್ಯಗ್ರಹಣವು ಭಾರತ ದೇಶಕ್ಕೆ ಗೋಚಾರವಿರುವುದಿಲ್ಲ, ಇದರಿಂದ ಗ್ರಹಣ ಚರಣೆ ಇಲ್ಲ ಅನ್ನತಕ್ಕಂಥ ಮಾಹಿತಿ ನಮ್ಮ ಪಂಚಾಂಗದಲ್ಲೇ ನೀಡಿದ್ದಾರೆ. ಹಾಗಾಗಿ ಅಂದರೆ ಏನಪ್ಪ ಅಂದರೆ, 17ನೇ ತಾರೀಕು ಫೆಬ್ರವರಿ ಒಂದು ಅವತ್ತಿನ ದಿನ ಅಮಾವಾಸ್ಯೆನೂ ಇದೆ. ಆ ಒಂದು ಕಾರಣಾಂತರವಾಗಿ ಅಂದರೆ ಅಂದಿನ ದಿನ ಸೂರ್ಯಗ್ರಹಣ ಎಂದು ತಮಗೆಲ್ಲರಿಗೂ ಸಾಕಷ್ಟು ಜನ ತಿಳಿಸಿದ್ದಾರೆ. ಆದರೆ ನಮ್ಮ ಭಾರತ ದೇಶಕ್ಕೆ ಆ ದಿನ ಯಾವುದೇ ಕಾರಣಕ್ಕೂ ಗೋಚಾರವಿರುವುದಿಲ್ಲ, ಇದನ್ನು ತಿಳ್ಕೊಳ್ಳಿ. ಹಾಗೂ ಮುಂದಿನ ಒಂದು ಒಂದು ಏನು ಚಂದ್ರಗ್ರಹಣ ಉಂಟು, ಅದು 3/3 ಅಂದರೆ ಮುಂದಿನ ತಿಂಗಳು ಮಾರ್ಚಿನ ತಿಂಗಳಿನಲ್ಲಿ ಮಂಗಳವಾರ ಒಂದು ಪೌರ್ಣಮಿಯ ಸಮಯ ಒಂದು ಚಂದ್ರಗ್ರಹಣ ಇರುತ್ತೆ. ಅವತ್ತು ನಮ್ಮ ಭಾರತ ದೇಶಕ್ಕೆ ಕಾಣಿಸುತ್ತದೆ. ಆ ಒಂದು ಸಮಯ, ಆ ಒಂದು ತಾರೀಕಿನ ವಿಚಾರ ನಾನು ಮುಂದಿನ ನನ್ನ ಬರತಕ್ಕಂಥ ವಿಡಿಯೋಲಿ ತಿಳಿಸ್ತಾ ಹೋಗ್ತೀನಿ. ನೋಡಿ, ಇದರಲ್ಲಿ ಎಷ್ಟೋ ಜನರು ತಮ್ಗೆಲ್ಲರಿಗೂ ಒಂದು ಮಿಸ್ಲೈಡು ಮಾಡ್ತಾರೆ. ಏನಪ್ಪಾ ಅಂದರೆ, ಒಂದು ಸೂರ್ಯಗ್ರಹಣ ಆಗ್ತಾ ಇದೆ ತಾನೆ, ಆದರೆ ಸೂರ್ಯ ಇರೋದು ಒಂದೇ, ಚಂದ್ರ ಇರೋದು ಒಂದೇ, ಆದರೆ ಯಾಕೆ ಒಂದು ನಾವು ಒಂದು ಏನು ಒಂದು ಗ್ರಹದ ಒಂದು ಚರಣೆಯನ್ನು ನಾವು ಮಾಡಂಗಿಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ. ಆದರೆ ಇದು ಎರಡು ಪದ್ಧತಿಯಲ್ಲಿದೆ. ಏನು ಅಂದರೆ, ಕೆಲವೊಬ್ರು ಮಾಡೋರು ಇದ್ದಾರೆ, ಮಾಡದೇ ಇರೋರು ಇದ್ದಾರೆ. ಆದರೆ ಮಾಡುವ ಅವಶ್ಯಕತೆ ಇಲ್ಲ ಭಾರತ ದೇಶಕ್ಕೆ ಅಂದಾಗ ಯಾವ ಒಂದು ಕಾರಣಕ್ಕೆ ಏನಂದ್ರೆ ಅದು ಯಾವುದೋ ಒಂದು ದೇಶ ಭಾಗದಕ್ಕೆ ಆಗತ್ತೆ. ಅಂದರೆ ತಮಗೆಲ್ಲ ಗೊತ್ತಿರ್ಬೋದು, ಅಮೇರಿಕಾಗೂ ನಮ್ಮ ದೇಶಕ್ಕೂ ಅಂದರೆ ನಮ್ಮ ಭಾರತಕ್ಕೂ ಒಂದು ಒಂದು ಏನು ದಿನದ ಸಮಯದ ಒಂದು ಬದಲಾವಣೆ ಇದ್ದೇ ಇರುತ್ತೆ. ಆ ಸಮಯದಲ್ಲಿ ನಮ್ಗೆ ರಾತ್ರಿಯ ವೇಳೆ ಆಗಿರುತ್ತೆ, ಆ ಒಂದು ಭಾಗದಲ್ಲಿ ಸೂರ್ಯನ ಒಂದು ಗ್ರಹಣ ಆಗಿರುತ್ತೆ. ಆದ್ರೆ ನಾವು ಹಂಗನ್ಬಿಟ್ಟು ಆ ಒಂದು ಗೋಚಾರ ಇಲ್ದಿರುವಂತ ಸಮಯಕ್ಕೆ ನಾವು ಒಂದು ಆಚರಣೆ ಮಾಡಿದೆ ಆದ್ರೆ ಅದು ಸಾಕಷ್ಟು ತಪ್ಪಿನ ಒಂದು ಮನೋಭಾವ ಆಗುತ್ತೆ. ಆದ್ರೆ ಈ ಒಂದು ಯಾವ ಒಂದು ಸಂಬಂಧ ಪಡುತ್ತಪ್ಪ ಅಂದ್ರೆ ಯಾರಿಗೆ ಅದು ಸಂಬಂಧ ಪಡುತ್ತೆ? ಈ ಜಪ ತಪಾದಿಗಳಿಗೂ. ಅಂದ್ರೆ ಈ ಯಾರೋ ಒಬ್ಬ ವ್ಯಕ್ತಿಗಳು ಒಂದು ಜಪವನ್ನು ಮಾಡ್ಬೇಕಾಗಿರುತ್ತೆ, ಅಂದ್ರೆ ಜಪವನ್ನು ಮಾಡ್ಬೇಕಾಗತ್ತೆ, ಸಿದ್ಧಿಗೋಸ್ಕರ ಮಾಡ್ಕೊಂತಾರೆ. ಕೆಲವೊಂದು ಪದ್ಧತಿ ಅಂದ್ರೆ ಈ ಕೆಲವೊಂದು ಈ ಚಿನ್ನ ಬೆಳ್ಳಿಯನ್ನು ಕರಗಿಸಿ ಎತ್ತಿಟ್ಕೊಳ್ಳುವಂಥವ್ರು ಇದ್ದಾರೆ. ಅಂದ್ರೆ ಆ ಸಮಯದಲ್ಲಿ ಗ್ರಹಣದಲ್ಲಿ ಒಂದು ಚಿನ್ನ ಬೆಳ್ಳಿಯನ್ನು ಕರೆಸಿಟ್ಕೊಳ್ಳುವಂಥ ಪದ್ಧತಿ ಇದೆ. ಮತ್ತೆ ತಮ್ಗೆಲ್ಲ ಗೊತ್ತಿರ್ಬೋದು, ಈ ಬಾಲಗ್ರಹದ ತಾಳಿ ಅಂದ್ರೆ ಈ ಬಾಲಗ್ರಹದ ತಾಳಿಯನ್ನು ಒಂದು ಆ ಕ್ಷಣದಲ್ಲಿ ಅಂದ್ರೆ ಆ ಸಮಯದಲ್ಲಿ ಒಂದು ಬರೆಯುವಂಥ ಪದ್ಧತಿ ಇದೆ. ಅಂದ್ರೆ ಏನಪ್ಪಾ ಅಂದ್ರೆ ಈ ಆಚಾರಗಳಲ್ಲಿ ಒಂದು ಆ ಬಿಲ್ಲೆ ರೀತಿಯಲ್ಲಿ ಮಾಡ್ಕೊಂತಾರೆ ಕಾಪರ್ನ. ಆ ಒಂದು ಬಿಲ್ಲೆ ರೀತಿಯಲ್ಲಿ ಮಾಡಿ ಅದಕ್ಕೆ ಒಂದು ಯಂತ್ರವನ್ನು ಸಿದ್ಧಿ ಮಾಡ್ತಾರೆ. ಅಂದ್ರೆ ಅದಕ್ಕೆ ಬರೆಯುವಂಥ ಕಾಲದಲ್ಲಿ ಆ ಒಂದು ಅದರದೇ ಆದ ಒಂದು ಪದ್ಧತಿ ಇದೆ, ಆ ಪದ್ಧತಿಯಲ್ಲಿ ಅವರು ಮಾಡ್ತಾರೆ. ಆ ಒಂದು ಕಾರಣದಲ್ಲಿ ಏನಪ್ಪಾ ಅಂದ್ರೆ ಆ ಒಂದು ಚರಣೆ ಅಂದ್ರೆ ಏನ್ ಬಾಲಗ್ರಹದ ಒಂದು ದೃಷ್ಟಿ ಆ ತಾಳಿ ಎಷ್ಟು ದಿನಗಳ ಕಾಲ ಆ ಕತ್ತಿಗೆ ಹಾಕ್ಬೇಕಂದ್ರೆ ಯಾವುದೋ ಒಂದು ಮಗುಗೋಸ್ಕರ ಅದು ಬರ್ಕೊಟ್ಟಿದ್ರೆ ಆ ಸಮಯದಲ್ಲಿ ಮಾತ್ರನೇ ಅದು ಹಾಕ್ಬೇಕು. ಆ ಬಾಲಗ್ರಹ ಇಳಿದೋಯ್ತಾ ಮತ್ತೆ ತೆಗೆದಿಡ್ಬೇಕಾಗತ್ತೆ. ಆ ರೀತಿಯಲ್ಲಿ ಒಂದೊಂದು ಸಿದ್ಧಿಗೋಸ್ಕರನು ಮತ್ತೆ ಈ ಮಂತ್ರದ ಶಕ್ತಿಯ ಜಪ, ಯಾರಿಗೋ ಒಬ್ರಿಗೆ ಒಂದು ನೀರಿನಲ್ಲಿ ಕೂತು ಜಪ ಮಾಡೋರು ಇದ್ದಾರೆ. ಹಾಗೂ ಅಂದ್ರೆ ಇವಾಗ ಹಳೆಯ ಒಂದು ಊರಿನ ಒಂದು ಮನೋಭಾವ ಇರುತ್ತೆ, ಅಂದ್ರೆ ಊರಿದೆ ಅಲ್ಲಾರೆ ಒಂದು ನೀರಿರುತ್ತೆ, ಕೆರೆ ಇರುತ್ತೆ, ಜಪ ಮಾಡೋರು. ಹಾಗೆ ಎಷ್ಟೋ ಜನರು ಏನಪ್ಪಾ ಮಾಡ್ತಾರೆ ಅಂದ್ರೆ ಈ ಮೈಸೂರು ತಮ್ಗೆ ಗೊತ್ತಿರ್ಬೋದು, ನದಿ ತೀರಗಳಲ್ಲಿ ಎಲ್ಲೆಲ್ಲಿದೆಯೋ ಆ ಜಾಗಕ್ಕೆ ಹೋಗಿ ಒಂದು ಬೆಳಗ್ಗೆಯಿಂದ ಸಂಜೆಯವರೆಗೂ ಒಂದು ಅವರ ಕತ್ತಷ್ಟು ಭಾಗದಷ್ಟು ಆ ನೀರಿನಲ್ಲಿ ಕೂತ್ಕೊಂಡು ಜಪ ಅನ್ನೋದು ಮಾಡ್ಕೊಂತಾರೆ. ಆ ಒಂದು ಕಾಲದಲ್ಲಿ ಏನಪ್ಪಾ ಅಂದ್ರೆ ಸಿದ್ಧಿ ಅನ್ನೋದು ಬೇಗ ಸಿಗಲಿ ಅನ್ನೋದಕ್ಕಂತ ಮನೋಭಾವ. ಆದ್ರೆ ಏನೇ ಒಂದು ಶಕ್ತಿಯನ್ನು ನಾವು ಮಾಡಕ್ಕಾರನು, ಏನೇ ಒಂದು ಸಿದ್ಧಿ ಅನ್ನೋದು ಮಾಡ್ಕೊಳ್ಳೋಕಾರನು, ಈ ಒಂದು ಏನು ಗ್ರಹಗಳ ಒಂದು ಗೋಚಾರ ಅಂದ್ರೆ ಗ್ರಹದ ಚರಣೆ ಅಂದ್ರೆ ಒಂದು ಏನ್ ಹೇಳ್ತೀವಿ, ಗ್ರಹದ ವಿಚಾರಣೆ, ಗ್ರಹಣದ ವಿಚಾರಣೆ ಯಾವಾಗ ಆಗುತ್ತೋ ಅಂದ್ರೆ ಗ್ರಹಣ ಯಾವಾಗ ಆಗುತ್ತೋ ಆ ಸಮಯದಲ್ಲಿ ನಾವೇನಾದ್ರು ಮಾಡ್ಕೊಂಡಿದೆ ಆದ್ರೆ ಅದಕ್ಕೆ ಸಿದ್ಧಿ ಅನ್ನೋದು ಬೇಗ ಆಗತ್ತೆ. ಅಂದ್ರೆ ಅಂದ್ರೆ ದಿನಗಟ್ಟಲೆ ತಗೊಳ್ಳೋ ಅಂಥದ್ದು ಕ್ಷಣಗಟ್ಟಲೆಯಲ್ಲಿ ತಗೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಆ ಒಂದು ಕಾರಣಕ್ಕೆ ಒಂದು ಗ್ರಹಣದ ಕಾಲದಲ್ಲಿ ಜಪದ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ಕೊಳ್ಳುವಂಥ ವಿಚಾರ ಬರುತ್ತೆ. ಆದರೆ ಈ 17/2/2026ನೇ ತಾರೀಕು ಯಾವುದೇ ಕಾರಣಕ್ಕೂ ಸೂರ್ಯಗ್ರಹಣ ಇಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗೂ ಮುಂದಿನ ತಿಂಗಳ ಭಾಗದಲ್ಲಿ ಇದೆ, ಅದನ್ನು ನಾನು ನಿಮಗೆ ತಿಳಿಸಿದ್ದೇನೆ. 3/3/2026ರಲ್ಲಿ ಅಂದರೆ ಮಾರ್ಚಲ್ಲಿದೆ, ಅದು ಹುಣ್ಣಿಮೆ ದಿನ, ಅದು ಚಂದ್ರಗ್ರಹಣ ಉಂಟು. ಆ ಸಮಯ ಅದೆಲ್ಲ ಭಾಗವನ್ನು ನನ್ನ ನೆಕ್ಸ್ಟ್ ಮುಂದಿನ ಒಂದು ವಿಡಿಯೋಲ್ಲಿ ಎಪಿಸೋಡಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ಕೊಟ್ಟಂಥ ಮಾಹಿತಿ ತಮಗೇನಾದ್ರು ಇಷ್ಟ ಆದರೆ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ. ಏನಾದರೂ ಮಾಹಿತಿ ತಮಗೆ ಬೇಕು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಕೊಡಿ, ಅಥವಾ ನನ್ನ ವಾಟ್ಸಪ್ ನಂಬರಲ್ಲಿ ತಿಳಿಸ್ಕೊಡಿ. ಹಾಗೂ ಜಾತಕದ ವಿಚಾರವನ್ನು ಏನಾದ್ರು ಕೇಳಬೇಕು ಅಂದರೆ ಮೇಲ್ ಬರತಕ್ಕಂಥ ನನ್ನ ನಂಬರ್ಗೆ ನಿಮ್ಮ ಹೆಸರು, ಒಂದು ಫೋಟೋ, ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ನ ವಾಟ್ಸಪ್ ಮಾಡಿ. ನಿಮಗೆ ಯಾವ ಬಗ್ಗೆ ನೀವು ತಿಳ್ಕೊಬೇಕು ಅದನ್ನು ಒಂದು ಟೈಪ್ ಮಾಡಿ ಅನ್ನುತ್ತಾ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.